ಎಲ್ಲರಿಗೂ ನಮಸ್ಕಾರ. ಮೇಷರಾಶಿಯವರ ಜನವರಿ ಎರಡು ಸಾವಿರದ ಇಪ್ಪತ್ತಾರರ ರಾಶಿ ಭವಿಷ್ಯ. ಎರಡು ಸಾವಿರದ ಇಪ್ಪತ್ತಾರರ ಮೇಷರಾಶಿಯವರಿಗೆ ಅತ್ಯಂತ ಮಹತ್ವದ ತಿಂಗಳು. ಈ ತಿಂಗಳು ನಿಮ್ಮ ವೃತ್ತಿ ಜೀವನದಲ್ಲಿ ದೊಡ್ಡ ಬದಲಾವಣೆಗಳನ್ನು ಮತ್ತು ಶಕ್ತಿಯುತ ಬೆಳವಣಿಗೆಗಳನ್ನು ತರಲಿದೆ. ಜನವರಿ ಮಧ್ಯಭಾಗದಲ್ಲಿ ನಿಮ್ಮ ರಾಶಿ ಅಧಿಪತಿ ಮಂಗಳ ಮಕರ ರಾಶಿಯಲ್ಲಿ ಉಚ್ಚ ಸ್ಥಿತಿಗೆ ಬರುವುದರಿಂದ ನಿಮ್ಮ ಅಧಿಕಾರ ಮತ್ತು ಕೆಲಸದ ಸಾಮರ್ಥ್ಯ ಹೆಚ್ಚಾಗುತ್ತದೆ. ಜನವರಿ ಹದಿನಾರರ ನಂತರ ಮಂಗಳ ಮತ್ತು ಸೂರ್ಯ ಇಬ್ಬರು ನಿಮ್ಮ ಹತ್ತನೇ ಮನೆಯಲ್ಲಿ ಇರುವುದರಿಂದ ಕೆಲಸದ ಸ್ಥಳದಲ್ಲಿ ನಿಮ್ಮ ಪ್ರಭಾವ ಹೆಚ್ಚಾಗುತ್ತದೆ. ಹೊಸ ಜವಾಬ್ದಾರಿಗಳು ಅಥವಾ ಬಡ್ತಿ ಸಿಗುವ ಸಾಧ್ಯತೆ ಇದೆ. ಕೆಲಸ ಸರ್ಕಾರಿ ಕೆಲಸಕ್ಕೆ ಪ್ರಯತ್ನಿಸುವವರಿಗೆ ಈ ತಿಂಗಳ ದ್ವಿತೀಯಾರ್ಧದಲ್ಲಿ ಶುಭವಾರ್ತೆ ಸಿಗಬಹುದು. ಇನ್ನು ಹೂಡಿಕೆಗೆ ಇದು ಉತ್ತಮ ಸಮಯ. ಆದರೆ ಶನಿ ಹನ್ನೆರಡನೇ ಮನೆಯಲ್ಲಿ ಇರುವುದರಿಂದ ಅನಗತ್ಯ ಖರ್ಚುಗಳ ಬಗ್ಗೆ ಸ್ವಲ್ಪ ಎಚ್ಚರವಿರಬೇಕು. ಇನ್ನು ಜನವರಿ ಹದಿನೈದರ ಸುಮಾರಿಗೆ ಮನೆಯಲ್ಲಿ ಕೆಲವು ಶುಭ ಕಾರ್ಯಗಳು ಅಥವಾ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುವ ಸಾಧ್ಯತೆ ಇದೆ. ತಾಯಿಯ ಆರೋಗ್ಯದ ಕಡೆಗೆ ಗಮನವಿರಲಿ. ಸಂಗಾತಿಯೊಂದಿಗೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರಬಹುದು, ಆದರೆ ತಾಳ್ಮೆಯಿಂದ ವರ್ತಿಸಿದರೆ ಸಂಬಂಧ ಗಟ್ಟಿಯಾಗುತ್ತದೆ. ಕೆಲಸದ ಒತ್ತಡವನ್ನ ಮನೆಗೆ ಯಾವತ್ತೂ ತರಬೇಡಿ. ನಿಮ್ಮಲ್ಲಿ ಉತ್ಸಾಹ ಹೆಚ್ಚಿರುತ್ತದೆ, ಆದರೆ ಅತಿಯಾದ ಕೆಲಸದಿಂದಾಗಿ ದಣಿವು ಉಂಟಾಗಬಹುದು. ಮಂಡಿ ನೋವು ಅಥವಾ ಮೂಳೆಗಳಿಗೆ ಸಂಬಂಧಿಸಿದ ಸಮಸ್ಯೆಗಳಿದ್ದರೆ ನಿರ್ಲಕ್ಷಿಸಬೇಡಿ. ವಾಹನ ಚಾಲನೆ ಮಾಡುವಾಗ ಜಾಗರೂಕರಾಗಿರಬೇಕು. ಮಕರ ಸಂಕ್ರಾಂತಿ ಜನವರಿ ಹದಿನಾಲ್ಕರಂದು ವೃತ್ತಿ ಜೀವನದಲ್ಲಿ ಹೊಸ ಆರಂಭವನ್ನು ನೀವು ಕಂಡುಕೊಳ್ತೀರಾ. ಇನ್ನು ಮಂಗಳನ ಸಂಚಾರ ಜನವರಿ ಹದಿನಾರರಿಂದ ಆಗುವುದರಿಂದ ಕೆಲಸದಲ್ಲಿ ಅತ್ಯಂತ ಯಶಸ್ಸಿನ ಯಶಸ್ಸು ಮತ್ತು ವೇಗ ನಿಮಗೆ ಸಿಗುತ್ತೆ. ಇನ್ನು ಹುಣ್ಣಿಮೆ ದಿವಸ ಅಂದರೆ ಜನವರಿ ಹದಿನೈದನೇ ದಿವಸ ಮನಸ್ಸಿನ ಶಾಂತಿ ಮತ್ತು ಕುಟುಂಬದ ಜೊತೆ ಕಾಲ ಕಳೆಯುವ ಸಮಯ ಕೂಡ ನಿಮಗೆ ಸಿಗುತ್ತೆ. ಇನ್ನು ಮೇಷ ರಾಶಿಯವರಿಗೆ ಕೆಲವೊಂದು ಸಲಹೆಗಳನ್ನ ಹೇಳುವುದಾದರೆ, ನೀವು ಈಗ ಶನಿಯ ಸಾಡೇ ಸಾತಿ ಹಂತವನ್ನ ಪ್ರವೇಶಿಸುತ್ತಿರುವುದರಿಂದ ಶಿಸ್ತು ಮತ್ತು ಪ್ರಾಮಾಣಿಕತೆ ನಿಮ್ಮ ಯಶಸ್ಸಿನ ಮಂತ್ರವಾಗಲಿ. ಪ್ರತಿ ಶನಿವಾರ ಹನುಮಾನ್ ಚಾಲೀಸವನ್ನ ಪಠಿಸುವುದು ಅಥವಾ ಶಿವನ ಆರಾಧನೆ ಮಾಡುವುದು ನಿಮಗೆ ಮಾನಸಿಕ ಧೈರ್ಯವನ್ನ ನೀಡುತ್ತದೆ. ಕೋಪವನ್ನ ನಿಯಂತ್ರಿಸಿ, ಯಾಕೆಂದರೆ ಮಂಗಳನ ಪ್ರಭಾವದಿಂದ ಈ ತಿಂಗಳು ನೀವು ಬೇಗ ಸಿಟ್ಟಾಗುವ ಸಾಧ್ಯತೆ ಇದೆ. ಇನ್ನು ನಿಮ್ಮ ಮೇಷರಾಶಿಯವರ ಅದೃಷ್ಟದ ಬಣ್ಣಗಳನ್ನು ನೋಡುವುದಾದರೆ, ಜನವರಿ ತಿಂಗಳಲ್ಲಿ ಗ್ರಹಗತಿಗಳ ಪ್ರಭಾವದಿಂದ ನಿಮಗೆ ಹೆಚ್ಚು ಶುಭ ತರಲಿರುವಂತಹ ಬಣ್ಣಗಳು ಯಾವುವು ಅಂದರೆ ಕೆಂಪು. ಇದು ನಿಮ್ಮ ರಾಶಿ ಅಧಿಪತಿ ಮಂಗಳನ ಬಣ್ಣ. ಇದು ನಿಮ್ಮಲ್ಲಿ ಆತ್ಮವಿಶ್ವಾಸ ಮತ್ತು ಧೈರ್ಯವನ್ನ ತುಂಬುತ್ತದೆ.
ಕಿತ್ತಳೆ ಅಂದರೆ ಆರೆಂಜ್ ಬಣ್ಣ ಸೂರ್ಯನ ಪ್ರಭಾವದಿಂದಾಗಿ ಯಶಸ್ಸು ಮತ್ತು ಉತ್ಸಾಹಕ್ಕಾಗಿ ಈ ಬಣ್ಣವನ್ನ ಬಳಸಿ. ಗುಲಾಬಿ ಬಣ್ಣವನ್ನ ಬಳಸುವುದರಿಂದ ಸಂಬಂಧಗಳಲ್ಲಿ ಸೌಹಾರ್ದತೆ ಕಾಪಾಡಿಕೊಳ್ಳಲು ಈ ಬಣ್ಣ ಸೂಕ್ತತೆ. ಜನವರಿ ಒಂದರ ಹೊಸ ವರ್ಷದ ಆರಂಭದಲ್ಲಿ ಹೊಸ ಗುರಿಗಳನ್ನು ಹಾಕಿಕೊಳ್ಳಲು ಮತ್ತು ಯೋಜನೆಗಳನ್ನು ರೂಪಿಸಲು ಉತ್ತಮ ದಿನವಾಗಿರುತ್ತದೆ. ಮಕರ ಸಂಕ್ರಾಂತಿಯಂದು ಸೂರ್ಯನು ನಿಮ್ಮ ಹತ್ತನೆಯ ಮನೆಗೆ ಪ್ರವೇಶಿಸುವುದರಿಂದ ವೃತ್ತಿ ಜೀವನದಲ್ಲಿ ಉನ್ನತ ಯೋಗ ಆರಂಭವಾಗುವುದು. ಇನ್ನು ಗಮನಿಸಬಾರದ ಅಂಶಗಳು ಯಾವುವೆಂದರೆ, ಅದೃಷ್ಟದ ಸಂಖ್ಯೆಗಳು ನಿಮಗೆ ಒಂದು, ಐದು ಮತ್ತು ಒಂಬತ್ತು. ಶುಭ ದಿನಗಳನ್ನು ನೋಡುವುದಾದರೆ ಮಂಗಳವಾರ, ಗುರುವಾರ ಮತ್ತು ಭಾನುವಾರ. ಜನವರಿಯಲ್ಲಿ ನಿಮ್ಮ ಅದೃಷ್ಟವನ್ನ ಹೆಚ್ಚಿಸಲು ಮತ್ತು ಶನಿಯ ಸಾಡೆ ಸಾತಿಯ ಪ್ರಭಾವ ಕಡಿಮೆ ಮಾಡಲು ಶನಿವಾರ ಹನುಮಾನ್ ಚಾಲೀಸ ಪಠಿಸಿ ಮತ್ತು ಕೆಂಪು ಬಣ್ಣದ ವಸ್ತ್ರಗಳನ್ನು ಧರಿಸಲು ಪ್ರಯತ್ನಿಸಿ. ಇನ್ನು ಹೊಸ ಉದ್ಯೋಗದ ಯೋಗದ ಬಗ್ಗೆ ನೋಡುವುದಾದರೆ, ಮಂಗಳನ ಪ್ರಭಾವದಿಂದ ಜನವರಿ ಹದಿನಾರರಂದು ನಿಮ್ಮ ರಾಶಿ ಅಧಿಪತಿ ಮಂಗಳನು ಉದ್ಯೋಗ ಸ್ಥಾನವನ್ನ ಹತ್ತನೇ ಮನೆಗೆ ಪ್ರವೇಶಿಸುತ್ತಾನೆ. ಇದು ಮಹಾಪುರುಷ ಯೋಗದಂತಹ ಪ್ರಭಾವವನ್ನ ನೀಡುತ್ತದೆ. ಇದರಿಂದ ಹೊಸ ಕೆಲಸದ ಹುಡುಕಾಟದಲ್ಲಿರುವವರಿಗೆ ಉತ್ತಮ ಆಫರ್ಗಳು ಸಿಗಲಿವೆ. ಜನವರಿ ಹದಿನಾಲ್ಕರ ನಂತರ ಸೂರ್ಯನು ಕೂಡ ಹತ್ತನೆಯ ಮನೆಯಲ್ಲಿ ಇರುವುದರಿಂದ ಸರ್ಕಾರಿ ಕೆಲಸ ಅಥವಾ ದೊಡ್ಡ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶಗಳು ಹೆಚ್ಚಾಗಲಿವೆ. ನಿಮ್ಮ ಯಶಸ್ಸಿಗೆ ಕೆಲವೊಂದು ಸಲಹೆಗಳನ್ನು ಕೊಡು ಕೊಡುವುದಾದರೆ, ಹೊಸ ಕೆಲಸದ ಸಂದರ್ಶನಕ್ಕೆ ಅಂದರೆ ಇಂಟರ್ವ್ಯೂ ಅಥವಾ ಅಪ್ಲಿಕೇಶನ್ ಸಲ್ಲಿಸಲು ನಿಮಗೆ ಮಂಗಳವಾರ ಮತ್ತು ಭಾನುವಾರ ಅತ್ಯಂತ ಶುಭ ದಿನಗಳು. ಇನ್ನು ಸಮಯದ ಆಯ್ಕೆಗಳನ್ನು ನೋಡಬೇಕಾದರೆ, ಜನವರಿ ಹದಿನಾರರಿಂದ ಜನವರಿ ಮೂವತ್ತರ ನಡುವಿನ ಅವಧಿಯ ಹೊಸ ಉದ್ಯೋಗಕ್ಕೆ ಸೇರಲು ಅಥವಾ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಅತ್ಯುತ್ತಮವಾಗಿದೆ. ಗಮನಿಸಬೇಕಾದ ಅಂಶಗಳನ್ನು ಅಂದರೆ, ನೀವು ನಿಮಗೆ ಸಾಡೆ ಸಾತಿ ಪ್ರಭಾವ ಇರುವುದರಿಂದ ಹೊಸ ಕೆಲಸಕ್ಕೆ ಸೇರಿದ ಮೇಲೆ ಆರಂಭದಲ್ಲಿ ಸ್ವಲ್ಪ ಹೆಚ್ಚಿನ ಶ್ರಮ ಇರುತ್ತದೆ. ಮೇಲಾಧಿಕಾರಿಗಳೊಂದಿಗೆ ಸಮಾಧಾನದಿಂದ ವರ್ತಿಸುವುದು ಮತ್ತು ಕೆಲಸದಲ್ಲಿ ಪ್ರಾಮಾಣಿಕತೆ ತೋರುವುದು ನಿಮ್ಮನ್ನ ದೀರ್ಘಕಾಲದವರೆಗೆ ಕಾಪಾಡುತ್ತದೆ. ಇನ್ನು ಹೊಸ ಕೆಲಸ ಸಿಗಲು ನಿಮಗೆ ಪರಿಹಾರಗಳು ಬೇಕಾದರೆ ಹನುಮಾನ್ ಆರಾಧನೆಯನ್ನ ಪ್ರತಿದಿನ ಅಥವಾ ಕನಿಷ್ಠ ಶನಿವಾರ ಮತ್ತು ಮಂಗಳವಾರ ಹನುಮಾನ್ ಚಾಲೀಸ ಪಠಿಸಿ. ಇದು ಅಡೆತಡೆಗಳಿಂದ ನಿರ್ವಹಿಸುತ್ತದೆ. ಸೂರ್ಯ ನಮಸ್ಕಾರವನ್ನ ಪ್ರತಿದಿನ ಬೆಳಗ್ಗೆ ಸೂರ್ಯನಿಗೆ ಅಗ್ರ್ಯ ಅರ್ಪಿಸುವುದರಿಂದ ವೃತ್ತಿ ಜೀವನದಲ್ಲಿ ಗೌರವ ಮತ್ತು ಉನ್ನತ ಸ್ಥಾನ ಸಿಗಲಿದೆ. ಬಡವರಿಗೆ ಅಥವಾ ಅನ್ಯ ಅಗತ್ಯವಿರುವವರಿಗೆ ಕೆಂಪು ಬಣ್ಣದ ಆಹಾರ ಪದಾರ್ಥಗಳನ್ನು ದಾನ ಮಾಡುವುದರಿಂದ ನಿಮಗೆ ಹಲವಾರು ಪರಿಹಾರಗಳು ಕಂಡುಕೊಳ್ಳಬಹುದು. ಇನ್ನು ಮೇಷರಾಶಿ ಎರಡು ಸಾವಿರದ ಇಪ್ಪತ್ತಾರರ ತಿಂಗಳ ರಾಶಿ ಭವಿಷ್ಯವನ್ನ ತಿಳಿಸಿಕೊಟ್ಟಿದ್ದೇನೆ. ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.